ಎಲ್ಲರಿಗೆ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಏಕೆಂದರೆ ನಮ್ಮ ದೇಶ ಕಾಯುವ ಯೋಧರಿರುವವರೆಗೂ, ನಮಗೆ ಅನ್ನ ನೀಡುವ ರೈತರಿರುವವರೆಗೂ, ಮಳೆ ಬೆಳೆ ಆಯುಷ್ಯ ಆರೋಗ್ಯ ಭಾಗ್ಯ ಕೊಟ್ಟು ಕಾಪಾಡುವ ಶಿವ ಇರುವವರೆಗೂ, ಸಿದ್ದೇಶ್ವರ ಅಪ್ಪಾಜಿಯವರು ಹೇಳ್ದಂಗೆ ನಾವು ಮಸ್ತ್ ಇರ್ತೀವಿ ಅಂತ ಹೇಳ್ತಾ ರೇಖಾ ಎಸ್ ಮ್ಯೂಸಿಕ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ರಾಘವೇಂದ್ರ ಅವರ ಆರಾಧನೆ ಇರೋದರಿಂದ ರಾಘವೇಂದ್ರ ಅವರ ಹಾಡ ಹಾಡಿಬಿಡಿ ಅಂತೇಳಿ ಭಾಳಷ್ಟು ಜನ ಕಮೆಂಟ್ ಮಾಡಿದ್ರು. ಆ ಹಾಡನ್ನು ಹಾಡಿಬಿಡ್ತಾ ಇದ್ದೀನಿ ಇವತ್ತು. ನನ್ನ ಚಾನಲ್ ಇನ್ನೂ ಯಾರೂ ಶೇರ್ ಮಾಡಿಲ್ಲ, ಇದು ಸಬ್ಸ್ಕ್ರೈಬ್ ಮಾಡಿಲ್ಲ, ಕಮೆಂಟ್ ಮಾಡಿಲ್ಲ. ಎಲ್ಲರೂ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿರಿ. ಈ ಹಾಡನ್ನು ಡಿಸ್ಕ್ರಿಪ್ಷನ್ಸಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಎಲ್ಲರೂ ಬರ್ಕೊಂಡು ಕಲಿತು ನನಗೆ ಕಮೆಂಟ್ ಮಾಡಿ ತಿಳಿಸ್ರಿ. ಈ ಹಾಡ ಬೃಂದಾವನಿ ಸಾರಂಗದಲ್ಲಿದೆ, ತಾಳ ಭಜಂಟೇಕ. ಎಲ್ಲರೂ ಕೇಳಿ ನಿಮ್ಮ ಮನೆ ಮಗಳಂತೇಳಿ ನನಗೆ ಸಪೋರ್ಟ್ ಮಾಡಿರಿ. ರಾಯ ಬಾರೋ ರಾಘವೇಂದ್ರ ಬಾರೋ, ರಾಯ ಬಾರೋ ರಾಘವೇಂದ್ರ ಬಾರೋ, ಜಿಯಾ ನಿನಲ್ಲದೆ ಇನ್ನಾರು ಕಾಯ್ವರು, ಜಿಯಾ ನಿನಲ್ಲದೆ ಇನ್ನಾರು ಕಾಯ್ವರು, ರಾಯ ಬಾರೋ ರಾಘವೇಂದ್ರ ಬಾರೋ, ರಾಯ ಬಾರೋ ರಾಘವೇಂದ್ರ ಬಾರೋ. ಸಲ್ಲಾದಣ್ಣನೆ ಬಾರೋ ಪ್ರಹ್ಲಾದ ರಾಯ ಬಾರೋ, ಸಲ್ಲಾದಣ್ಣನೆ ಬಾರೋ ಪ್ರಹ್ಲಾದ ರಾಯ ಬಾರೋ, ಬಾಲಿಕ ರಾಜನಾಗೆ ಮೆರೆವಂತ ಪ್ರಭುವೇ ಬಾರೋ, ಬಾಲಿಕ ರಾಜನಾಗೆ ಮೆರೆವಂತ ಪ್ರಭುವೇ ಬಾರೋ, ರಾಯ ಬಾರೋ ರಾಘವೇಂದ್ರ ಬಾರೋ, ರಾಯ ಬಾರೋ ರಾಘವೇಂದ್ರ ಬಾರೋ. ತುಂಗವಾಸ ಮುನಿ ಪುಂಗವನಿ ಭಕ್ತ, ತುಂಗವಾಸ ಮುನಿ ಪುಂಗವನಿ ಭಕ್ತ, ಜಂಗೋಳಿ ಪಾಲಿಸಲು ಸಂಗೀತ ಪ್ರಿಯನೇ ಬಾರೋ, ಜಂಗೋಳಿ ಪಾಲಿಸಲು ಸಂಗೀತ ಪ್ರಿಯನೇ ಬಾರೋ, ರಾಯ ಬಾರೋ ರಾಘವೇಂದ್ರ ಬಾರೋ, ರಾಯ ಬಾರೋ ರಾಘವೇಂದ್ರ ಬಾರೋ. ಶ್ರೀ ಕರುಣ ಸಿಂಧು ಬಾರೋ ಸಾಕಬೇಕಯ್ಯ ಬಂದು, ಶ್ರೀ ಕರುಣ ಸಿಂಧು ಬಾರೋ ಸಾಕಬೇಕಯ್ಯ ಬಂದು, ಶ್ರೀಕರ ಶ್ರೀಧ ವಿಠಲನ್ನ ತೋರು ಬಾರೋ, ಶ್ರೀಕರ ಶ್ರೀಧ ವಿಠಲನ್ನ ತೋರು ಬಾರೋ, ರಾಯ ಬಾರೋ ರಾಘವೇಂದ್ರ ಬಾರೋ, ರಾಯ ಬಾರೋ ರಾಘವೇಂದ್ರ ಬಾರೋ. ಜಿಯಾ ನೀನಲ್ಲದೆ ಇನ್ನಾರು ಕಾಯ್ವರು, ಜಿಯಾ ನೀನಲ್ಲದೆ ಇನ್ನಾರು ಕಾಯ್ವರು, ರಾಯ ಬಾರೋ ರಾಘವೇಂದ್ರ ಬಾರೋ, ರಾಯ ಬಾರೋ ರಾಗ, ರಾಯ ಬಾರೋ ರಾಗ, ರಾಯ ಬಾರೋ ರಾಘವೇಂದ್ರ ಬಾರೋ. ಈ ಹಾಡನ್ನ ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಬರ್ಕೊಂಡು ಕಲ್ತು ನನ್ನ ಕಮೆಂಟ್ ಮಾಡಿ ತಿಳಿಸ್ರಿ. ಎಲ್ಲರಿಗೆ ಧನ್ಯವಾದಗಳು.